ನಿನ್ನೆ ಸಾಯಂಕಾಲ ನಾನು ಒಂದು ಆರ್ಡರ್ ಪಾಸ್ ಮಾಡಿದ್ದೀನಿ, ಒಂದು ಸಸ್ಪೆನ್ಷನ್ ಆರ್ಡರ್. ಈ ಆರ್ಡರ್ ಪ್ರಕಾರ ನಿನ್ನೆಯಿಂದ ಅವರು PI ಮೇಲೆ ಸದ್ಯಕ್ಕೆ ಸೇವೆಯಿಂದ ಸಸ್ಪೆನ್ಷನ್ ಆಗಿದೆ. ಈ ಆರ್ಡರ್ ನಾನು ಯಾಕೆ ಪಾಸ್ ಮಾಡಿದ್ದೀನಿ, ಯಾಕಂದರೆ ಅವರ ಕೆಲಸ ಬಗ್ಗೆ ಅವರು ಸಾಕಷ್ಟು ಸತಿ ಬೇರೆ ಬೇರೆ ವಿಷಯಗಳಲ್ಲಿ ಅವರು ಕರೆಕ್ಟಾಗಿ ಕೆಲಸ ಮಾಡಿಲ್ಲ. ಈ ಸಂತೆ ಬಸ್ವಾಟ್ ಸಂಬಂಧಪಟ್ಟೆ ಕೂಡ ಮುಂಚೆ ಈ ಇಶ್ಯೂ ಆಗೋ ಮುಂಚೆ ಇನ್ನೊಂದು ಇಶ್ಯೂ ಆ ಊರಲ್ಲಿ ಆಗಿದೆ. ಆ ಟೈಮ್ನಲ್ಲಿ ಈದ್ಗಾ ವಿಷಯ ಅದು ಆಗಿತ್ತು. ಅದು ಏಪ್ರಿಲಿಂದ ಅದು ಆಗಿದೆ. ಆದ್ರೇನು ಈವರೆಗೆ ಯಾವುದು ಡಿಟೆಕ್ಷನ್ ಆಗಿಲ್ಲ. ನಿನ್ನೆ PI CCB ಕಡೆಯಿಂದ ಆ ಕೇಸ್ ಡಿಟೆಕ್ಷನ್ ಆಗಿದೆ. ಸೊ ಅದಕ್ಕೆ ನಾನು PI ರೂಲ್ಗೆ ನಾನು ಸಸ್ಪೆಂಡ್ ಮಾಡಿದ್ದೀನಿ.
ಏನು
ಅವರೊಬ್ಬರೇ ಮತ್ತೆ ಯಾರಿಗೂ ನೋಟಿಸ್?
ಅವರು ಒಬ್ಬರು ಸಸ್ಪೆಂಡ್ ಮಾಡಿದ್ದೀನಿ, ಯಾಕಂದರೆ ಮೊದಲಿಂದ ಆರು ಕೇಸ್ ಅವರು ಡಿಟೆಕ್ಟ್ ಮಾಡಬೇಕಾಗಿದೆ, ಅವರು ಮಾಡಿಲ್ಲ. ಮತ್ತು ಈಗ ಡಿಟೆಕ್ಷನ್ ಆಗಿದೆ, ಅದು ಅದರಲ್ಲಿ PI CCB ಕಡೆಯಿಂದ ಆಗಿದೆ. So I have suspended him.
ಈ ನಿನ್ನೆ ಹಿಡಿದವ್ರಿಗೆ ಇವತ್ತಿನ ಕುರಾನ್ ಸುಟ್ಟಲ್ಲಿ ಕೇಸಲ್ಲಿ ಏನಾದರೂ ಸಂಬಂಧ ಇದೆ ಸರ್? ನಿನ್ನೆ ಅರೆಸ್ಟ್ ಆದವರಿಗೆ ಇದಕ್ಕೆ?
ಇಲ್ಲ, ಸದ್ಯಕ್ಕೆ ಆ ಥರ ಯಾವುದು ಬಂದಿಲ್ಲ ನಮ್ಮ ಗಮನಕ್ಕೆ. ನಾವು ವಿಚಾರ ಮಾಡಿದ್ವಿ. ಸೊ ಈ ಕೊರಾನ್ ವಿಷಯ ಬಗ್ಗೆ ಯಾವುದು ಬಂದಿಲ್ಲ. ಬಟ್ ತನಿಖೆ ಈಗ ಇನ್ನೂ ನಡೀತಾ ಇದೆ. ಈಗ JC ಅಲ್ಲಿದ್ದರೆ ಆದರೆ ನಾವು ಪೊಲೀಸ್ ಕಸ್ಟಡಿ ನಾವು ತೊಗೊಳ್ತೀವಿ, ಮತ್ತು ಮುಂದೆ ನಾವು ವಿಚಾರ ಮಾಡ್ತೀವಿ. ಇದರಲ್ಲಿ ಕೂಡ ಯಾವುದು ಲಿಂಕ್ ಇದೆಯಲ್ವೋ ಅದು ವಿಚಾರ ಮಾಡಬೇಕು.
ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಂದೋಬಸ್ತ್ ಇದೆ?
ಬಂದೋಬಸ್ತ್ ಆಲ್ರೆಡಿ ನಿನ್ನೆಯಿಂದ ನಾನು ರೆಡಿ ಮಾಡಿಸಿದ್ದೀನಿ. ಮತ್ತು ಎಲ್ಲ ಕಡೆ ಡಿಪ್ಲಾಯ್ಮೆಂಟ್ ಆಲ್ರೆಡಿ ಆಗಿದೆ, ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು. ಸೊ ಈಗ ಒಂದು ಮೀಟಿಂಗ್ ನಾನು ಮಾಡ್ತೀನಿ, ಮತ್ತು we will also have a roll call there in Channamma Circle. ಅದು ಬಂದೋಬಸ್ತ್ ನಮ್ಮದು ಎಲ್ಲ ರೆಡಿ ಆಗಿದೆ ಈಗ.
ಪ್ರತಿಭಟನೆಗೆ ಏನಾದರೂ ಅವಕಾಶ ಕೊಟ್ಟಿದ್ದಾರೆ ಅಥವಾ ಪರ್ಮಿಷನ್ ಅದು ಕೇಳಿದಾರೆ ಅವರು?
ಅದು ಪರ್ಮಿಷನ್ ಯಾವುದು ನಮಗೆ ಬಂದಿಲ್ಲ, ಅದು ನಮಗೆ ಬಂದಿಲ್ಲ. ಮತ್ತು we have to C.
Okay sir.